ಏ ಕಿಚ್ಚ ಮಾತಾಡ್ತಾರೆ ಇರಪ್ಪ.
ಕರ್ನಾಟಕದಲ್ಲಿ ಅತಿ ಹೆಚ್ಚು ಕ್ರೇಜ್ ಇರೋ ಸಿನಿಮಾ ಸ್ಟಾರ್ ಅಂದರೆ ಅದು ಕಿಚ್ಚ ಸುದೀಪ್ ಅವರು. ಅದೇ ರೀತಿ ರಾಜ್ಯ ರಾಜಕಾರಣದಲ್ಲಿ ಅತಿ ಹೆಚ್ಚು ಜನಪ್ರಿಯತೆಗೆ ಪಾತ್ರರಾಗಿರುವವರು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು. ಇವತ್ತು ಈ ಎರಡು ಲೆಜೆಂಡ್ಸ್ ಒಂದೇ ವೇದಿಕೆಯಲ್ಲಿ. ಎಸ್, ಕನ್ನಡ ಚಿತ್ರರಂಗದ ಖ್ಯಾತ ನಿರ್ಮಾಪಕ ಸಂದೇಶ್ ನಾಗರಾಜ್ ಅವರ 80ನೇ ವರ್ಷದ ಹುಟ್ಟುಹಬ್ಬವನ್ನು ಮೈಸೂರಿನಲ್ಲಿ ಸಖತ್ ಗ್ರ್ಯಾಂಡ್ ಆಗಿ ಸೆಲೆಬ್ರೇಷನ್ ಮಾಡಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಕಿಚ್ಚ ಸುದೀಪ್ ಅವರು ಹಾಗೂ ಸಿಎಂ ಸಿದ್ದರಾಮಯ್ಯನವರು ಮುಖ್ಯ ಅತಿಥಿಗಳು. ಅದೇ ರೀತಿ ಈ ವೇಳೆ ಡಾಲಿ ಧನಂಜಯ್, ಜಮೀರ್ ಅಹಮದ್ ಖಾನ್, ಸಾರಾ ಗೋವಿಂದ್ ಸೇರಿದಂತೆ ಅನೇಕ ಗಣ್ಯರು ಉಪಸ್ಥಿತರಿದ್ದರು. ಇನ್ನು ಕಿಚ್ಚ ಫ್ಯಾನ್ಸ್ ಬಗ್ಗೆ ಹೇಳಬೇಕಾ? ಕಿಚ್ಚ ಎಲ್ಲಿದ್ರು ಅಲ್ಲಿ ಕಿಚ್ಚ ಕಿಚ್ಚ ಅನ್ನೋ ಸೌಂಡ್ ಬಿಟ್ಟು ಬೇರೆ ಎಂತ ಕೂಡ ಕೇಳಿಸೋದಿಲ್ಲ. ಮಾನ್ಯ ಸಿಎಂ ಅವರು ಮಾತಾಡಬೇಕಾದ್ರೂ ಹಾಗೆ ಕಿಚ್ಚ ಕಿಚ್ಚ ಅನ್ನೋ ಚಾನ್ಸ್ ಜೋರಾಗಿತ್ತು. ಆಮೇಲೆ ಕಿಚ್ಚ ಸುದೀಪ್ ಅವರೇ ಕೈ ಸನ್ನೆ ಮೂಲಕ ಫ್ಯಾನ್ಸ್ ಕೂಗಾಟಕ್ಕೆ ಸ್ವಲ್ಪ ಬ್ರೇಕ್ ಹಾಕಿದ್ರು. ಆನಂತರ ನಮ್ಮ ಬಾದ್ಶಾ ಕಿಚ್ಚ ಸುದೀಪ್ ಅವರು ಮಾತನಾಡಿ ಅಭಿಮಾನಿಗಳಿಗೆ ಗುಡ್ ನ್ಯೂಸ್ ಕೊಟ್ಟಿದ್ದಾರೆ.
ಖುಷಿಯಾಗಿ ನಿಮ್ಮೆಲ್ಲರಿಗೂ ಭೇಟಿಯಾಗಿದ್ದಾಯ್ತು. ಅತಿ ಶೀಘ್ರದಲ್ಲೇ ಪರದೆ ಮೇಲೆ ಸಿಗ್ತೀನಿ. ಸೆಪ್ಟೆಂಬರ್ 28ರಿಂದ ನಿಮಗೆ ಟಿವಿಯಲ್ಲಿ ಸಿಗ್ತೀನಿ ಅಂತ ಹೇಳ್ತಾ, ನಿಮ್ಮ ಪ್ರೀತಿಗೆ thank you. ಸಂದೇಶನಿಗೆ ಹ್ಯಾಪಿ ಬರ್ತ್ಡೇ ಹೇಳ್ತಾ, ಇನ್ನು ಎಲ್ಲರೂ ಮಾತಾಡೋದಿದೆ. Thank you all, love you all, take care.